ನೆನೆಸಿದ ಬಟಾಣಿ ಹಾಗೂ ಅದನ್ನ ಕುದಿಸಿ ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ, ತುಂಬಾ ಮೈಕ್ರೋ ನ್ಯೂಟ್ರಿಟ್ಸ್ ನ್ಯೂಟ್ರಿಷನ್ಗಳ ಹೊಂದಿರತಕ್ಕಂತ ಒಂದು ಶಕ್ತಿಯನ್ನ ಇದು ಹೊಂದಿದೆ. ಬಟಾಣಿಯನ್ನ ಸೇವನೆ ಮಾಡೋದ್ರಿಂದ ನಮ್ಮ ಎಲುಬುಗಳು, ಬೋನ್ಸ್ಗಳಲ್ಲಿ ಸ್ಟ್ರೆಂತ್ ಹೆಚ್ಚಾಗುತ್ತೆ. ತಲೆ ಕೂದಲು ಇರತಕ್ಕಂತ ಸಮಸ್ಯೆಗೂ ಕೂಡ ಬಟಾಣಿ ಸೇವನೆಯಿಂದ ನಾವು ಪರಿಹಾರವನ್ನ ಕಂಡುಕೊಳ್ಬಹುದು. ಬಟಾಣಿ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಚರ್ಮದ ಕಾಂತಿ ತುಂಬಾ ಚೆನ್ನಾಗಿ ಹೆಚ್ಚಾಗುತ್ತೆ. ಬಟಾಣಿಯನ್ನ ಮಕ್ಕಳಿಗೆ ಕೊಡೋದ್ರಿಂದ ಬುದ್ಧಿಶಕ್ತಿ ಹೆಚ್ಚಿಗೆ ಆಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಬಟಾಣಿಯ ಸೇವನೆ ನಮ್ಮ ಶರೀರದಲ್ಲಿ ಹಾರ್ಮೋನ್ ವ್ಯವಸ್ಥೆಗಳನ್ನ ಕ್ರಿಯಾಶೀಲವಾಗಿರುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ನೆನೆಸಿದ ಬಟಾಣಿ ಹಾಗೂ ಬಟಾಣಿಯ ಸೇವನೆ, ನೆನೆಸಿ ಸೇವನೆ ಮಾಡೋದ್ರಿಂದ ಏನ್ ಲಾಭ ಇದೆ ಹಾಗೂ ಅದನ್ನ ಕುದಿಸಿ ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ ಎಂಬುದರ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಯಾರು ಇದನ್ನು ನೆನೆಸಿ ಸೇವನೆ ಮಾಡಬೇಕು, ಯಾರು ಇದನ್ನ ಕುದಿಸಿ ಸೇವನೆ ಮಾಡಬೇಕು, ಈ ಎಲ್ಲ ಕುರಿತಾಗಿರತಕ್ಕಂಥ ಮಾಹಿತಿಗಳನ್ನ ಹಾಗೂ ಈ ಬಟಾಣಿಯಲ್ಲಿರ್ತಕ್ಕಂಥ ಆ ಒಂದು ಪೋಷಕಾಂಶಗಳ ಕುರಿತಾಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಬಟಾಣಿಯಲ್ಲಿ ಹೆಚ್ಚು ಅತ್ಯಧಿಕ ಒಂದು ಮಾತ್ರೆಯಲ್ಲಿ ನಮಗೆ ಪ್ರೋಟೀನ್ ಅಂಶ ಸಿಗ್ತದೆ, ವಿಟಮಿನ್ ಕೆ ಅಂಶ, ವಿಟಮಿನ್ ಎ ಅಂಶ, ವಿಟಮಿನ್ ಸಿ ಅಂಶ, ಫೈಬರ್ನ ಅಂಶ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ರೈಬೋಫ್ಲೋಯಿನ್, ಥೈಮಿನ್ ಅಂತಕ್ಕಂಥ ಅಂಶ ಹಾಗೂ ತುಂಬಾ ಮೈಕ್ರೋ ನ್ಯೂಟ್ರಿಟ್ಸ್ ನ್ಯೂಟ್ರಿಷನ್ಗಳ ಹೊಂದಿರತಕ್ಕಂಥ ಒಂದು ಶಕ್ತಿಯನ್ನು ಇದು ಹೊಂದಿದೆ. ಹಾಗೂ ಫೈಬರ್ನ ಅಂಶವೂ ಕೂಡ ಇದರಲ್ಲಿದೆ, ಜಿಂಕ್ ಇದೆ, ಹೀಗೆ ಐರನ್ ಅಂಶವನ್ನು ಕೂಡ ಕಾಣಬಹುದು, ಕ್ಯಾಲ್ಸಿಯಂ ಅಂಶ ಇದೆ. ಇಷ್ಟೆಲ್ಲ ಪೋಷಕಾಂಶಗಳ ಆಗರವಾಗಿರ್ತಕ್ಕಂಥ ಬಟಾಣಿ ಉತ್ತರ ಭಾರತದಲ್ಲಿ ಇದನ್ನ ಅತ್ಯಧಿಕವಾಗಿ ಬಳಸ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಇದರ ಪಲ್ಯ ಸೇವನೆ ಮಾಡೋದನ್ನ ನಾವು ಕಾಣಬಹುದು.
ಆತ್ಮೀಯರೇ, ಈ ಬಟಾಣಿ ಸೇವನೆ ಮಾಡೋದ್ರಿಂದ ಪ್ರಪ್ರಥಮವಾಗಿ ಹೇಳೋದಾದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಇದು ತುಂಬಾ ಕ್ರಿಯಾಶೀಲಗೊಳಿಸುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಅತ್ಯಂತ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಬಟಾಣಿಯಲ್ಲಿ ನಾವು ಕಾಣಬಹುದು. ಹಾಗೇನೆ ಬಟಾಣಿಯನ್ನ ಸೇವನೆ ಮಾಡೋದ್ರಿಂದ ನಮ್ಮ ಎಲುಬುಗಳು, ಬೋನ್ಸ್ಗಳಲ್ಲಿ ಸ್ಟ್ರೆಂತ್ ಹೆಚ್ಚಾಗುತ್ತೆ, ಎಲುಬುಗಳ ಶಕ್ತಿ ವೃದ್ಧಿಯಾಗುತ್ತೆ. ಹಾಗೇನೆ ನಮ್ಮ ಶಿರೋಭಾಗದ ಅಂಗಾಂಗಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಕೂಡ ಇದರಲ್ಲಿ ಇರೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯ ಬಹಳ ಚೆನ್ನಾಗಿರ್ಲಿಕ್ಕೆ ಬಟಾಣಿ ಸೇವನೆ ಮಾಡೋದು ಸೂಕ್ತ. ತಲೆ ಕೂದಲು ಇರತಕ್ಕಂಥ ಸಮಸ್ಯೆಗೂ ಕೂಡ ಬಟಾಣಿ ಸೇವನೆಯಿಂದ ನಾವು ಪರಿಹಾರವನ್ನ ಕಂಡುಕೊಳ್ಬೋದು. ಹಾಗೂ ಇದು ಫೈಬರ್ನ ಅಂಶವನ್ನು ಹೊಂದಿರೋದ್ರಿಂದ, ಅತ್ಯಧಿಕವಾಗಿ ವಿಟಮಿನ್ಸ್ ಮತ್ತು ಪ್ರೋಟೀನ್ಗಳನ್ನು ಹೊಂದಿರೋದ್ರಿಂದ ಇದರ ಸೇವನೆಯಿಂದಾಗಿ ನಮ್ಮ ಮಾಂಸಖಂಡಗಳಲ್ಲಿ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಮಾಂಸಖಂಡಗಳು ಬಲಿಷ್ಠ ಆಗ್ತವೆ. ಬಹಳ ಚೆನ್ನಾಗಿ ಗಟ್ಟಿಮುಟ್ಟಾದ ಮಾಂಸಖಂಡಗಳು ಬೇಕಂದ್ರೆ ಬಟಾಣಿ ಸೇವನೆ ಮಾಡ್ಲಿಕ್ಕೆ ಅಡ್ಡಿಲ್ಲ. ಹಾಗೂ ಇದರಲ್ಲಿರ್ತಕ್ಕಂಥ ಆ ಪ್ರೋಟೀನ್ ಅಂಶ ನಮ್ಮ ನರನಾಡಿಗಳಿಗೆ ಶಕ್ತಿಯನ್ನು ತುಂಬುತ್ತೆ. ಪ್ರೋಟೀನ್ ಶರೀರಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಪೋಷಕಾಂಶ. ಹಾಗಾಗಿ ಶರೀರದಲ್ಲಿ ಸುಸ್ತು, ನಿಶಕ್ತಿ, ಆಯಾಸ ಇವೆಲ್ಲ ಹೆಚ್ಚಾಗಿದ್ದಾಗ ಬಟಾಣಿ ಸೇವನೆ ಮಾಡೋದ್ರಿಂದ ಆ ಸುಸ್ತು, ನಿಶಕ್ತಿ, ಆಯಾಸ ದೂರ ಆಗ್ತದೆ. ಹೇಗೆ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು, ಅದನ್ನ ಯಾವ ರೀತಿಯಲ್ಲಿ ಸೇವನೆ ಮಾಡಬೇಕು ಅನ್ನೋದನ್ನ ಕೊನೆಗೆ ಹೇಳ್ತೇನೆ. ಮೊದಲು ಇದರ ಲಾಭವನ್ನ ತಿಳ್ಕೊಳ್ಳೋಣ. ಆಮೇಲೆ ಬಟಾಣಿ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಚರ್ಮದ ಕಾಂತಿ ತುಂಬಾ ಚೆನ್ನಾಗಿ ಹೆಚ್ಚಾಗುತ್ತೆ. ಚರ್ಮ ಪಳಪಳ ಹೊಳೆಯುವಂತ ಚರ್ಮ ಆಗಬೇಕು, ಚರ್ಮದಲ್ಲಿ ಕಾಂತಿ ವೃದ್ಧಿ ಆಗಬೇಕು, ಬೆಳ್ಳಗಾಗಬೇಕು, ಚರ್ಮ ಕೆಂಪಗಾಗಬೇಕು ಅಂತ ಹೇಳಿದ್ರೆ ನೀವು ಬಟಾಣಿ ಸೇವನೆ ಮಾಡ್ಲಿಕ್ಕೆ ಅಡ್ಡಿಲ್ಲ. ಬಟಾಣಿಯನ್ನ ಕುದಿಸಿ ಅದನ್ನ ಪೇಸ್ಟ್ ತಯಾರಿಸಿ ಅದನ್ನ ಅಪ್ಲೈ ಮಾಡಿ ನೀವು ಒಂದು ತಾಸಿನ ನಂತರ ಸ್ನಾನ ಮಾಡಿದ್ರೆ ಚರ್ಮದಲ್ಲಿ ಇರ್ತಕ್ಕಂಥ ಡೆಡ್ ಟಿಶ್ಯೂಗಳು ಸಂಪೂರ್ಣ ಕಡಿಮೆಯಾಗಿ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ. ಮುಖಕ್ಕೂ ಹಚ್ಬೋದು, ದೇಹದ ಯಾವ ಭಾಗದಲ್ಲೂ ಕೂಡ ಈ ಪೇಸ್ಟ್ ಅನ್ನ ನೀವು ಹಚ್ಕೋಬಹುದು. ನ್ಯಾಚುರಲ್ ಬ್ಯೂಟಿ ಟ್ರೀಟ್ಮೆಂಟ್ ಅಂತ ಹೇಳ್ಬಹುದು. ಇನ್ನ ಬಟಾಣಿಯನ್ನ ಮಕ್ಕಳಿಗೆ ಕೊಡೋದ್ರಿಂದ ಬುದ್ಧಿಶಕ್ತಿ ಹೆಚ್ಚಿಗೆ ಆಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಗುತ್ತೆ, ಮಕ್ಕಳ ಶಾರೀರಿಕ ಬೆಳವಣಿಗೆ ಚೆನ್ನಾಗಿರುತ್ತೆ. ಹಾಗಿದ್ರೆ ಮಕ್ಕಳಿಗೆ ಅಷ್ಟೇ ಬುದ್ಧಿಶಕ್ತಿ ಮತ್ತೆ ಏಕಾಗ್ರತೆ ಬೇಕಾ? ನಮಗೂ ಬೇಕಲ್ವಾ? ಹಾಗಾಗಿ ಎಲ್ಲರೂ ಕೂಡ ಆ ಒಂದು ಮೆದುಳಿನ ವಿಕಾಸಕ್ಕೆ, ಶಕ್ತಿಗಾಗಿ ಬಟಾಣಿ ಸೇವನೆ ಮಾಡೋದು ಸೂಕ್ತ.
ಹಾಗೇನೆ ಬಟಾಣಿಯನ್ನ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಹೃದಯಕ್ಕೆ ಶಕ್ತಿ ಬರ್ತದೆ. ಹೃದಯ ವೀಕ್ ಆಗಿರ್ತದೆ ಕೆಲವು ಜನರದು, ತುಂಬಾ ಹೃದಯದ ವೀಕ್ನೆಸ್ ಇಂದ ಹಲವಾರು ಸಮಸ್ಯೆಗಳು ಬರ್ತಾ ಇರ್ತವೆ. ಅದರಿಂದ ಕೊಲೆಸ್ಟ್ರಾಲ್ ಕೂಡ ವೃದ್ಧಿಯಾಗುತ್ತೆ, ಕೊನೆಗೆ ಕಾರ್ಡಿಯಾಕ್ ಅರೆಸ್ಟ್ ಆಗ್ತದೆ. ಹೃದಯದ ವೀಕ್ನೆಸ್ ಇಂದ ನಮ್ಮಲ್ಲಿ ಹಲವಾರು ಟೆಕಿಕಾರ್ಡಿಯಾ ಅಂತಕ್ಕಂಥ, ಬ್ರೆಡಿಕಾರ್ಡಿಯಾ ಅಂತಕ್ಕಂಥ ಸಮಸ್ಯೆಗಳು ವೃದ್ಧಿ ಆಗ್ತವೆ. ಅದಕ್ಕಾಗಿ ಹೃದಯದ ವೀಕ್ನೆಸ್ ಅನ್ನ, ಹೃದಯ ನಾಳಗಳ ಒಂದು ಬ್ಲಾಕೇಜ್ ಅನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ಈ ಒಂದು ಬಟಾಣಿಗಿದೆ. ನಿಯಮಿತವಾದ ಔಷಧಿ ಸೇವನೆಯ ಜೊತೆಗೆ ಇಂಥ ಬಟಾಣಿ, ಸೊಪ್ಪು, ತರಕಾರಿಗಳನ್ನು ಸೇವನೆ ಮಾಡೋದ್ರಿಂದ ಹೃದಯದ ಶಕ್ತಿ ವೃದ್ಧಿಯಾಗುತ್ತೆ. ಹಾಗೇನೆ ಬಟಾಣಿಯ ಸೇವನೆ ನಮ್ಮ ಶರೀರದಲ್ಲಿ ಹಾರ್ಮೋನ್ ವ್ಯವಸ್ಥೆಗಳನ್ನ ಕ್ರಿಯಾಶೀಲವಾಗಿಡುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನ ತಡೆಗಟ್ಟುತ್ತೆ. ಶರೀರದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಬರ್ತಕ್ಕಂಥ ಹಲವಾರು ರೋಗಗಳನ್ನ ಇದು ಸಂಪೂರ್ಣವಾಗಿ ನಿಯಂತ್ರಿಸುತ್ತೆ. ಅದನ್ನ ಪ್ರಿವೆನ್ಷನ್ ಆಗಿ ತೆಗೆದುಕೊಂಡ್ರೆ ಆ ಸಮಸ್ಯೆ ಬರದಂತೆ ತಡೀತದೆ. ಥೈರಾಯ್ಡ್ ಹಾರ್ಮೋನ್ ಆಗಿರ್ಬೋದು, ಇನ್ಸುಲಿನ್ ಹಾರ್ಮೋನ್ ಆಗಿರ್ಬೋದು, ಆ ಪೀನಿಯಲ್ ಗ್ರಂಥಿಯಲ್ಲಿ, ಪಿಟ್ಯುಟರಿ ಗ್ರಂಥಿಯಲ್ಲಿ ಎಂಡೋಕ್ರೈನ್ ಹಾರ್ಮೋನ್ಗಳು ತುಂಬಾ ಇರ್ತವೆ. ಎಂಡೋಕ್ರೈನ್ ಹಾರ್ಮೋನ್ಗಳಂತ ಕರೀತಾರೆ ಅದಕ್ಕೆ. ಅಂಥವುಗಳಲ್ಲಿ ಆಕ್ಸಿಟೋಸಿನ್, ಮೆಲಟೋನಿನ್ ಇಂಥವೆಲ್ಲ ಹಾರ್ಮೋನ್ಗಳು, ಡೋಪೋಮಿನ್ ಅಂತಕ್ಕಂಥ ಹಾರ್ಮೋನ್ಗಳು, ಇವೆಲ್ಲ ನಮ್ಮ ಮೆದುಳಿನಲ್ಲಿ ಸೆಕ್ರೇಷನ್ ಆಗ್ತಾ ಇರ್ತವೆ. ಪೀನಿಯಲ್ ಗ್ರಂಥಿಯಲ್ಲಿ ಮೆಲಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಸರಿಯಾಗಿ ಆಗಬೇಕು ಅಂತ ಹೇಳಿದ್ರೆ ಇಂಥ ಒಳ್ಳೆಯ ಧಾನ್ಯಗಳನ್ನ ಸೇವನೆ ಮಾಡೋದು ಬಹಳ ಸೂಕ್ತ. ಹಾಗೇನೆ ಈ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಇಂದ ಏನೇನಾಗುತ್ತೆ ಅಂತ ನಿಮಗೆ ಗೊತ್ತಿದೆ. ಅದಕ್ಕಾಗಿ ನಾವು ನಿಯಮಿತವಾಗಿ ಇಂಥ ಆಹಾರಗಳನ್ನ ಸೇವನೆ ಮಾಡ್ತಾ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಂಡ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಿಂದ ನಾವು ಮುಕ್ತರಾಗಬಹುದು. ಹಾಗೇನೆ ಆತ್ಮೀಯರೇ, ಇದು ಬೋನ್ಗೆ ಸ್ಟ್ರೆಂತ್ ಅನ್ನ ಒದಗಿಸುತ್ತೆ, ಕಾರ್ಟಿಲೇಜ್ ಅನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅದರ ಜೊತೆಗೆ ಈ ಬಟಾಣಿ ಸೇವನೆಯಿಂದಾಗಿ ನಮ್ಮಲ್ಲಿ ಏನಾಗುತ್ತೆ, ಕ್ಯಾನ್ಸರ್ ಕಾರಕ ಜೀವಕೋಶಗಳೇನು ಉತ್ಪತ್ತಿ ಆಗ್ತವಲ್ಲ, ಆ ಕ್ಯಾನ್ಸರ್ ಕಾರಕ ಜೀವಕೋಶಗಳು ಇದರಿಂದ ನಿರ್ನಾಮ ಆಗ್ತವೆ, ಸಂಪೂರ್ಣ ನಾಶ ಆಗ್ತವೆ. ಕ್ಯಾನ್ಸರ್ ಬಾರದಂತೆ ನಮ್ಮ ಶರೀರಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಶಕ್ತಿ ಬಟಾಣಿಗಿದೆ. ಹಾಗೂ ಇದು ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಕೈ ಕಾಲುಗಳಲ್ಲಿ ಏನೋ ಊತ ಇದ್ರೆ ಅದನ್ನ ಕರಗಿಸುತ್ತೆ. ಊತ ಇದ್ದ ಸಂದರ್ಭದಲ್ಲಿ ವಾತ ಜಾಸ್ತಿ ಆದಾಗ ಇದನ್ನ ಕುದಿಸಿ ಸೇವನೆ ಮಾಡೋದು ಒಳ್ಳೇದು. ಹಾಗೇನೆ ಆತ್ಮೀಯರೇ, ಇದನ್ನ ಸೇವನೆ ಮಾಡೋದ್ರಿಂದಾಗಿ ನರ ದೌರ್ಬಲ್ಯತೆ ಕಡಿಮೆ ಆಗುತ್ತೆ. ಲೈಂಗಿಕ ಸಮಸ್ಯೆಗಳೇನಾದ್ರು ಇದ್ರೆ ಇದನ್ನ ಸೇವನೆ ಮಾಡೋದ್ರ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನು ಕೂಡ ತೆಗೆದುಕೊಳ್ಳೋದ್ರಿಂದ ಲೈಂಗಿಕ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡತಕ್ಕಂತ ಒಂದು ಸಪೋರ್ಟಿವ್ ಆಗಿ ಕೆಲಸ ಮಾಡ್ತದೆ. ಹಾಗೇನೆ ಬಟಾಣಿ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧಿ, ರಕ್ತ ವೃದ್ಧಿ ಆಗುತ್ತೆ.
ಜೊತೆಗೆ ಬಟಾಣಿ ಸೇವನೆ ಮಾಡೋದ್ರಿಂದಾಗಿ ಶರೀರದ ಆ ಒಂದು ರೋಗ ಪ್ರತಿರೋಧಕ ಶಕ್ತಿ ವೃದ್ಧಿಯಾಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಇದಕ್ಕೆ ನ್ಯಾಚುರಲ್ ಇಮ್ಯೂನ್ ಬೂಸ್ಟರ್ ಅಂತಾನೂ ಕರಿಬಹುದು. ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು, ಫೈಬರ್ನ ಅಂಶ ಆ ಒಂದು ನಮ್ಮ ಪ್ರತಿರಕ್ಷಕ ವ್ಯವಸ್ಥೆಯನ್ನ ಸ್ಟ್ರಾಂಗ್ ಮಾಡುತ್ತೆ. ಹಲವಾರು ಆಟೋ ಇಮ್ಯೂನ್ ಡಿಸೀಸ್ಗಳು ಶರೀರಕ್ಕೆ ಬರದಂತೆ ಇದು ನಮ್ಮ ಶರೀರದ ಇಮ್ಯುನಿಟಿ ವ್ಯವಸ್ಥೆಯನ್ನ ಚುರುಕುಗೊಳಿಸೋದಲ್ಲದೆ ಕ್ರಿಯಾಶೀಲಗೊಳಿಸಿ ಅದನ್ನ ಬುದ್ಧಿವಂತಿಕೆಯನ್ನ, ಅದರ ಬುದ್ಧಿವಂತಿಕೆಯನ್ನ, ಇಂಟೆಲಿಜೆನ್ಸ್ ಅನ್ನ ಕೂಡ ಹೆಚ್ಚಿಸುತ್ತೆ. ಇಮ್ಯುನಿಟಿ ಪವರ್ಗೆ ಬರೀ ಪವರ್ ಅಷ್ಟೇ ಅಲ್ಲ, ಇಂಟೆಲಿಜೆನ್ಸ್ ಪವರು ಬೇಕಾಗುತ್ತೆ. ಇಲ್ಲಾಂದ್ರೆ ಅದಕ್ಕೆ ಹುಚ್ಚಿಡಿತು ಅಂದ್ರೆ ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಆರ್ಥರೈಟಿಸು, ಸೋರಿಯಾಸಿಸ್ಸು, ಬ್ರಾಂಕೈಟಿಸು ಇವೆಲ್ಲ ಬರಲಿಕ್ಕೆ ಇಮ್ಯುನಿಟಿ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಅವಘಡಗಳು ಕಾರಣ. ಹಾಗೆ ಆದ್ಮೇಲೆ ಈ ಒಂದು ಬಟಾಣಿಯನ್ನ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಮಲಬದ್ಧತೆಯ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಶರೀರಕ್ಕೆ ಪೂರಕವಾಗಿರ್ತಕ್ಕಂಥ ಲಾಭಗಳನ್ನು ಕೊಡತಕ್ಕಂಥ ಈ ಬಟಾಣಿ, ಇದನ್ನ ಪುಟಾಣಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಸೇವನೆ ಮಾಡಬಹುದು. ಕೆಲವು ಸಂದರ್ಭದಲ್ಲಿ ಕಿಡ್ನಿ ಫೇಲ್ ಆಗಿರ್ತಕ್ಕಂಥವ್ರು ಇದನ್ನ ಸೇವನೆ ಮಾಡಬಾರ್ದು. ಯಾಕಂದ್ರೆ ಪ್ರೋಟೀನ್ ಅಧಿಕವಾಗಿರ್ತಕ್ಕಂಥ ಆಹಾರವನ್ನ ತಿನ್ನೋದ್ರಿಂದ ಕ್ರಿಯೇಟಿನ್ ಶರೀರದಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಇದನ್ನ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರನ್ನ ಹೊರತುಪಡಿಸಿ ಬೇರೆ ಎಲ್ಲರೂ ಸೇವನೆ ಮಾಡಬಹುದು. ಮಕ್ಕಳಿಂದ ವೃದ್ಧರವರೆಗೆ ಎಲ್ಲರೂ ಸೇವನೆ ಮಾಡಬಹುದು. ಹೇಗೆ ಅಂದ್ರೆ, ಯಾರಿಗೆ ವಿಪರೀತ ಗ್ಯಾಸ್ಟ್ರಿಕ್ ಅಸಿಡಿಟಿ ಇರ್ತದೆ ಅವರು ನೆನೆಸಿರ್ತಕ್ಕಂಥ ಕಾಳುಗಳನ್ನು ತಿನ್ನೋದ್ರಿಂದ ಆ ಗ್ಯಾಸ್ಟ್ರಿಕ್ ಅಸಿಡಿಟಿ ವೃದ್ಧಿಯಾಗೋದ್ರಿಂದ ಅವರು ಚೆನ್ನಾಗಿ ಕುದಿಸಿ ಇದನ್ನ ಸೇವನೆ ಮಾಡಬೇಕು. ನೆನಪಿರ್ಲಿ, ನೀವು ಕುಕ್ಕರ್ನಲ್ಲಿ ಕುದಿಸೋದ್ರಿಂದ ಪೋಷಕಾಂಶಗಳು ಸಾಯ್ತವೆ. ಓಪನ್ ವೆಸಲ್ ಕುದಿಸಿ ಸೇವನೆ ಮಾಡಿ. ಇನ್ನ ವಾತ ಇರ್ಲಿಲ್ಲ, ತಿಂದು ನೋಡಿ ಒಂದ್ಸಲಿ, ಗ್ಯಾಸ್ಟ್ರಿಕ್ ಆಗ್ಲಿಲ್ಲ, ಹೊಟ್ಟೆ ಉಬ್ಬರ ಬರಲಿಲ್ಲ ಅಂದ್ರೆ ಇದನ್ನ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಬೆಲ್ಲದ ಜೊತೆಗೆ ತಿಂದ್ರೆ ಸೋನೆ ಪೇ ಸುಹಾಗ ಅಂತಾರಲ್ಲ, ಒಂದರಿಂದ ನೂರು ಪಟ್ಟು ಇದರ ಲಾಭಗಳು ಹೆಚ್ಚಾಗಿ ನಿಮಗೆ ಸಿಗ್ತವೆ. ಗ್ಯಾಸ್ಟ್ರಿಕ್ ಆಗದೇ ಇದ್ರೆ ಮಾತ್ರ, ಗ್ಯಾಸ್ಟ್ರಿಕ್ ಆಯ್ತು ಹೊಟ್ಟೆ ಉಬ್ಬರ ಬರ್ತಾ ಇದೆ ಅಂದ್ರೆ ಇದನ್ನ ಚೆನ್ನಾಗಿ ಕುದಿಸಿ ಸೇವನೆ ಮಾಡ್ಬೋದು. ಪಲ್ಯ ರೂಪದಲ್ಲಿ, ಸಾಂಬಾರ್ ರೂಪದಲ್ಲಿ ಇದನ್ನ ಸೇವನೆ ಮಾಡ್ಬೋದು. ಇದರ ಅತ್ಯಧಿಕ ಲಾಭವನ್ನು ತಾವು ಪಡ್ಕೊಳ್ಬೋದು. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ಸಾಕು, ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಭಕ್ತಿಯ ಶರಣಾರ್ಥಿ.